ಓಂ Apavitra Pavitro ವಾ ಸರ್ವಾವಸ್ಥಾಂ ಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸ ಬಾಹ್ಯಾಭ್ಯಂತರಂ ಶುಚಿಃ. ಭಗವಂತನ ನಾಮಸ್ಮರಣೆ ಮಾಡಲು ಅಶುದ್ಧ ಅಥವಾ ಪರಿಶುದ್ಧ, ಶೌಚ ಅಶೌಚ ಅಥವಾ ಯಾವುದೇ ಸ್ಥಿತಿಯಲ್ಲಿದ್ದರೂ ಕಮಲ ನಯನನಾದ ಭಗವಾನ್ ವಿಷ್ಣುವನ್ನು ಧ್ಯಾನಿಸುವವನು ಬಾಹ್ಯವಾಗಿ ಮತ್ತು ಆಂತರಿಕವಾಗಿ ಶುದ್ಧನಾಗುತ್ತಾನೆ ಹಾಗೂ ನಾಮ ಸಂಕೀರ್ತನ ಮಾತ್ರದಿಂದಲೇ ಜೀವನು ಮುಕ್ತನಾಗಿ ಹೋಗುತ್ತಾನೆ. ರಾಮ ರಾಮ, ಕೃಷ್ಣ ಕೃಷ್ಣ, ಹರಿ ಹರಿ, ನಾರಾಯಣ ಅಂತ ನಾಮ ಸಂಕೀರ್ತನೆ ಮಾಡಿದರೆ ಸಾಕು. ಭಗವಂತನ ನಾಮವನ್ನು ಸಂಕೀರ್ತನೆ ಮಾಡುವುದರಲ್ಲಿ ದೇಶದ ಹಾಗೂ ಕಾಲದ ನಿಯಮವಿರುವುದಿಲ್ಲ, ಇದರಲ್ಲಿ ಸಂದೇಹವೇ ಇಲ್ಲ. ದಾನ, ತೀರ್ಥಸ್ನಾನ ಅಥವಾ ವಿಧಿಪೂರ್ವಕ ಜಪಕ್ಕಾಗಿ ಶುದ್ಧ ಕಾಲದ ಅವಶ್ಯಕತೆ ಇದೆ. ಆದರೆ ಭಗವಂತನ ನಾಮ ಸಂಕೀರ್ತನೆಯಲ್ಲಿ ಕಾಲಶುದ್ಧಿಯ ಯಾವ ಅವಶ್ಯಕತೆಯೂ ಇಲ್ಲ.